ಇನ್ನು ಬೆಲೆ ಏರಿಕೆ ಖಂಡಿಸಿ ಏಪ್ರಿಲ್ 7ರಿಂದ ಬಿಜೆಪಿ ಜನಾಕ್ರೋಶ ಹೋರಾಟ ನಡೆಯುತ್ತೆ. ಬೆಲೆ ಏರಿಕೆಯನ್ನ ಖಂಡಿಸಿ ಬೀದಿಗಿಳಿಯಲಿರುವ ಬಿಜೆಪಿ ಏಪ್ರಿಲ್ 7ರಿಂದ ಬಿಜೆಪಿ ಜನಾಕ್ರೋಶ ಹೋರಾಟ. ಆದ್ರಲ್ಲಿ ಮೈತ್ರಿ ಪಕ್ಷ ಜೆಡಿಎಸ್ ಅನ್ನ ಹೊರಗಿಟ್ಟು ಬಿಜೆಪಿಯಿಂದ ಜನಾಕ್ರೋಶ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ 4 ಹಂತಗಳಲ್ಲಿ ಬಿಜೆಪಿ ಹೋರಾಟ ಮಾಡಲಿದೆ. ಮೊದಲ ಹಂತದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಹೋರಾಟ ನಡೆಯುತ್ತೆ. ಮೈತ್ರಿ ಪಕ್ಷ ಜೆಡಿಎಸ್ ಅನ್ನ ದೂರವಿಟ್ಟು ಹೋರಾಟಕ್ಕೆ ಇಲ್ಲಿ ಬಿಜೆಪಿ ಮುಂದಾಗಿರುವುದು ತೀವ್ರ ಕುತೂಹಲವನ್ನ ಕೆರಳಿಸಿದೆ, ಹಾಗೆ ಚರ್ಚೆಗೂ ಕೂಡ ಈಡು ಮಾಡಿಕೊಟ್ಟಿದೆ. ಮೈತ್ರಿ ಪಕ್ಷ ಜೆಡಿಎಸ್ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇಲ್ಲ, ಬಿಜೆಪಿ ಜೊತೆಗಿನ ಪ್ರತಿಭಟನೆಯ ಭಾಗವಾಗ್ತಾ ಇಲ್ಲ ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಜೆಡಿಎಸ್ ಅನ್ನ ದೂರವಿಟ್ಟು ಬಿಜೆಪಿಯಲ್ಲಿ ಹೋರಾಟಕ್ಕೆ ಮುಂದಾಗಿದೆ. ಏಪ್ರಿಲ್ 7ರಿಂದ ಜನಾಕ್ರೋಶ ಹೋರಾಟ ನಡೆಯಲಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬೆಲೆ ಏರಿಕೆಯನ್ನ ಖಂಡಿಸಿ ಒಂದು ಕಡೆ ಬಿಜೆಪಿ ಹೋರಾಟವನ್ನ ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದೆ, ಅದಕ್ಕೆ ರೂಪುರೇಷೆ ಕೂಡ ಸಿದ್ಧವಾಗಿದೆ. ಇದರ ನಡುವೆ ಕಾಡ್ತಾ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಚರ್ಚಿತ ವಿಚಾರ ಏನಪ್ಪಾ ಅಂದ್ರೆ, ಜೆಡಿಎಸ್ ಅನ್ನ ಹೊರಗಿಟ್ಟು ಹೋರಾಟಕ್ಕೆ ಧುಮುಕ್ತಾ ಇರುವುದು ಯಾಕೆ ಅಂತ.
ಮಧುಶ್ರೀ, ಬೆಲೆ ಏರಿಕೆ ಮತ್ತು ಮುಸ್ಲಿಮರಿಗೆ 4% ಮೀಸಲಾತಿ ಮತ್ತಿತರ ವಿಚಾರಗಳನ್ನು ಮುಂದಿಟ್ಟುಕೊಂಡು ಏಪ್ರಿಲ್ 7ರಿಂದ ಬಿಜೆಪಿ ವಿಪಕ್ಷವಾಗಿ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಜನಜಾಗೃತಿ ಮೂಡಿಸಬೇಕನ್ನುವಂಥ ಉದ್ದೇಶವನ್ನಿಟ್ಟುಕೊಂಡು ಈಗ ಜನಾಕ್ರೋಶ ಹೋರಾಟ ಅನ್ನುವಂತಹ ಒಂದು ಹೋರಾಟ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡಿದೆ. ಏಪ್ರಿಲ್ 7ರಿಂದ ಆರಂಭವಾಗುವಂತಹ ಈ ಹೋರಾಟ ಮೇ 3ನೇ ತಾರೀಕಿನಂದು 4 ಹಂತಗಳಲ್ಲಿ ರಾಜ್ಯವ್ಯಾಪಿ ನಡೆಯುತ್ತೆ. ಆದರೆ ಈ ವಿಶೇಷ ಅಂದ್ರೆ ಈ ಹೋರಾಟದಲ್ಲಿ ಮೈತ್ರಿ ಪಕ್ಷವಾಗಿರುವಂತಹ ಜೆಡಿಎಸ್ ಅನ್ನ ಈ ಹೋರಾಟದಿಂದ ಬಿಜೆಪಿ ದೂರ ಬಿಟ್ಟಿದೆ. ಯಾವುದೇ 4 ಹಂತದ ಹೋರಾಟದಲ್ಲಿ ಯಾವ ಹಂತದಲ್ಲೂ ಕೂಡ ಜೆಡಿಎಸ್ ಅನ್ನ ಈ ಹೋರಾಟದಲ್ಲಿ ಬಿಜೆಪಿ ಒಳಗೊಳಿಸ್ತಾ ಇಲ್ಲ. ಪ್ರಮುಖವಾಗಿ ಹಳೆ ಮೈಸೂರು ಭಾಗದಲ್ಲಿ ಮೊದಲ ಹಂತದ ಹೋರಾಟ ಏಪ್ರಿಲ್ 7ರಿಂದ ಆರಂಭ ಆಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಪ್ರಬಲವಾಗಿದ್ರೂ ಕೂಡ ಯಾವುದೇ ಜಿಲ್ಲೆಗಳಲ್ಲೂ ಹೋರಾಟದಲ್ಲಿ ಜೆಡಿಎಸ್ ಅನ್ನ ಪಾಲ್ಗೊಳ್ಳದೇ ಇರುವಂತದ್ದು, ಪಾಲ್ಗೊಳ್ಳೋದಕ್ಕೆ ಇರುವಂತಹ ರೀತಿಯಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಬಿಜೆಪಿ ರೂಪಿಸಿಲ್ಲ. ಹಾಗಾಗಿ ಬಿಜೆಪಿ ಯಾಕೆ ಜೆಡಿಎಸ್ ಅನ್ನ ಮೈತ್ರಿ ಪಕ್ಷವಾಗಿದ್ದುಕೊಂಡು ದೂರ ಬಿಟ್ಟಿದೆ ಅನ್ನುವಂಥದ್ದು ಕೂಡ ಈಗ ಕುತೂಹಲ ಮೂಡಿಸಿರುವಂತಹ ಅಂಶ. ಆದರೆ ಬಿಜೆಪಿ ಈ ವಿಚಾರವಾಗಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದೆ. ಏನಂದ್ರೆ ಈ ಹೋರಾಟವನ್ನು ಕೈಗೆತ್ತಿಕೊಂಡಿರುವಂತಹ ಬಿಜೆಪಿ, ಹಾಗಾಗಿ ಬಿಜೆಪಿ ಮಾತ್ರ ಈ ಜನಾಕ್ರೋಶ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದೆ ಅನ್ನುವಂತಹ ಸ್ಪಷ್ಟೀಕರಣವನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವಿ. ವಿಜಯೇಂದ್ರ ಕೊಟ್ಟಿದ್ದಾರೆ. ಹಾಗಾಗಿ ಜೆಡಿಎಸ್ ಅನ್ನ ದೂರವಿಟ್ಟು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಒಂದಷ್ಟು ಕುತೂಹಲ ಮೂಡಿದೆ. ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿ ರಾಜ್ಯದಲ್ಲಿ ಇದ್ರೂ ಕೂಡ ಪ್ರತ್ಯೇಕವಾಗಿ ಬಿಜೆಪಿ ಹೋರಾಟವನ್ನ ಮಾಡ್ತಿರುವಂತದ್ದು ಯಾಕೆ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಒಂದು ವಿಚಾರ ಏನಂದ್ರೆ, ಕಳೆದ ಬಾರಿ ಬೆಂಗಳೂರಿಂದ ಮೈಸೂರಿನವರೆಗೂ ಕೂಡ ಮುಡಾ ಒಂದು ಸೈಟ್ ವಿಚಾರದಲ್ಲಿ ಪಾದಯಾತ್ರೆ ನಡೆಸುವಂತಹ ಸಂದರ್ಭದಲ್ಲಿ ಬಿಜೆಪಿ ಹಮ್ಮಿಕೊಂಡಿದ್ದಂತಹ ಆರಂಭಿಕ ಉದ್ದೇಶ ಹಂತ ಹಂತವಾಗಿ ಅದು ಬೇರೆ ಸ್ವರೂಪವನ್ನು ಪಡೆದುಕೊಂಡಿತ್ತು. DCM DK Shivakumar ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ನಡುವಿನ ವಾಕ್ಸಮರಕ್ಕೆ ಇಡೀ ಪಾದಯಾತ್ರೆ ಮೈಸೂರಿನವರೆಗೂ ಕೂಡ ವೇದಿಕೆ ಆಗಿತ್ತು. ಅಲ್ಲಿ ಬಿಜೆಪಿ ತಾನು ಹೊಂದಿದಂತ ಉದ್ದೇಶವೇ ಪೂರೈಕೆಯಾದಂತಹ ರೀತಿಯಲ್ಲಿ ಕಂಡು ಬಂದಿರಲಿಲ್ಲ. ಹಾಗಾಗಿ ಬಿಜೆಪಿಗೆ ಕೂಡ ಒಂದು ರೀತಿಯಲ್ಲಿ ಮುಜುಗರದ ರೀತಿಯಲ್ಲಿ ವಾತಾವರಣಗಳು ಸೃಷ್ಟಿಯಾಗಿದ್ದವು. ಬಹುತೇಕ ಅಂತಹದ್ದೇ ವಾತಾವರಣ ಸೃಷ್ಟಿಯಾಗಬಹುದಾದಂತಹ ಸಂಭಾವ್ಯ ಭೀತಿ ಬಿಜೆಪಿಗೆ ಇರುವಂತಹ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಈಗ JDS ನ ದೂರ ಬಿಟ್ಟು ಬಿಜೆಪಿ ಮಾತ್ರ ಈ ಹೋರಾಟವನ್ನು ಕೈಗೆತ್ತಿಕೊಳ್ತಿರುವಂತಹ ರೀತಿಯಲ್ಲಿ ಕಂಡು ಬರ್ತದೆ. 7ರಿಂದ ಆರಂಭವಾಗುವಂತಹ ಮೊದಲ ಹಂತದ ಹೋರಾಟದಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಅದೇ ರೀತಿ ಈ ಬೆಂಗಳೂರು ಈ ಭಾಗದಲ್ಲಿ ಎಲ್ಲೂ ಕೂಡ JDS ಅನ್ನ ಬಿಜೆಪಿ ಒಳಗೊಳಿಸ್ತಲ್ಲ ಈ ಹೋರಾಟದಲ್ಲಿ.
ಓಕೆ,
ಹಾಗಾಗಿ ಬಿಜೆಪಿ ಪ್ರತ್ಯೇಕವಾಗಿ ಹೋರಾಟ ಮಾಡ್ತಿರುವಂತಹ ಕಾರಣಕ್ಕಾಗಿ ಮೈತ್ರಿ ವಿಚಾರ ಏನು ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆಯಾಗಿದೆ. ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮ ಮಾಹಿತಿಗಾಗಿ.